ಚಾಂಪಿಯನ್ಸ್ ಟ್ರೋಫಿಯನ್ನ ಗೆದ್ದು ಬೀಗಿದೆ. ದುಬೈ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆದ ಫೈನಲ್ ಪಂದ್ಯದಲ್ಲಿ ಭಾರತ ನ್ಯೂಜಿಲೆಂಡ್ ವಿರುದ್ಧ ಗೆದ್ದು ಬೀಗಿದೆ. ಮೊದಲು ಬ್ಯಾಟ್ ಮಾಡಿದ ನ್ಯೂಜಿಲೆಂಡ್ 251 ರನ್ ಗಳಿಸಿತ್ತು. ಇನ್ನು ಈ ಗುರಿಯನ್ನ ಬೆನ್ನಟ್ಟಿದ್ದ ಟೀಮ್ ಇಂಡಿಯಾ ಆರಂಭದ ಸ್ವಲ್ಪ ಸಮಯದಲ್ಲಿ ಆಘಾತ ಕಂಡಿತು. ಫಿಲಿಪ್ಸ್ ಹಿಡಿದ ಅದ್ಭುತ ಕ್ಯಾಚ್ನಿಂದ ಶುಭ್ಮನ್ ಗಿಲ್ ಪೆವಿಲಿಯನ್ ಸೇರಿಕೊಂಡ್ರೆ ವಿರಾಟ್ ಕೊಹ್ಲಿ ಕೂಡ ಬೇಗನೆ ವಿಕೆಟ್ ಒಪ್ಪಿಸಿದ್ರು. ಆಘಾತದಲ್ಲಿದ್ದ ಟೀಮ್ ಇಂಡಿಯಾಗೆ ನಾಯಕ ರೋಹಿತ್ ಶರ್ಮಾ ಅಮೋಘ 72 ರನ್ಗಳಿಂದ ಭದ್ರ ಬುನಾದಿಯನ್ನು ಹಾಕಿಕೊಟ್ರು. ನಾಯಕನ ವಿಕೆಟ್ ಕಳೆದುಕೊಂಡ ಬಳಿಕ ಅತ್ಯವಶ್ಯಕ ಜೊತೆಯಾಟ ಕಟ್ಟಿದ್ದ ಶ್ರೇಯಸ್ ಅಯ್ಯರ್ ಮತ್ತು ಅಕ್ಷರ್ ಪಟೇಲ್ 61 ರನ್ ಕಲೆ ಹಾಕಿ ಮರಳಿ ಗೆಲುವಿನ ಹಾದಿಗೆ ತಂದರು. ಶ್ರೇಯಸ್ 48 ರನ್ ಬಾರಿಸಿ ಅರ್ಧ ಶತಕ ವಂಚಿತರಾದರೆ 29 ರನ್ ಗಳಿಸಿ ಅಕ್ಷರ್ ಪಟೇಲ್ ಕೂಡ ಪೆವಿಲಿಯನ್ ಸೇರಿದ್ರು. ಮತ್ತೊಮ್ಮೆ ಭಾರತಕ್ಕೆ ಆಪತ್ ಬಾಂಧವನಂತೆ ಬಂದ ಕೆಎಲ್ ರಾಹುಲ್ ಹಾರ್ದಿಕ್ ಪಾಂಡ್ಯ ಜೊತೆಗೂಡಿ ಗೆಲುವಿನ ಹತ್ತಿರಕ್ಕೆ ತಂದರು. 18 ರನ್ ಗಳಿಸಿ ಹಾರ್ದಿಕ್ ಔಟ್ ಆದರು. ಆದರೆ ರಾಹುಲ್ ರವೀಂದ್ರ ಜಡೇಜಾ ಜೊತೆಗೂಡಿ ತಂಡವನ್ನು ಗೆಲುವಿನ ದಡ ಮುಟ್ಟಿಸಿದರು. ಚಾಂಪಿಯನ್ಸ್ ಟ್ರೋಫಿ ಗೆಲ್ಲುತ್ತಿದ್ದಂತೆ ದೇಶದಾದ್ಯಂತ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಂಭ್ರಮಾಚರಣೆಯನ್ನ ಮಾಡಿದ್ರು. ಇದಲ್ಲದೆ ಪ್ರಧಾನಿ ಮೋದಿ ಸೇರಿ ಹಲವು ಗಣ್ಯರು ಶುಭಾಶಯವನ್ನ ಕೋರಿದ್ರು.
ಬೋಲೋ ಭಾರತ್ ಮಾತಾ ಕಿ.
ನ್ಯೂಜಿಲೆಂಡ್ ವಿರುದ್ಧ ಕೊನೆಗೂ 25 ವರ್ಷಗಳ ಸೇಡನ್ನ ತೀರಿಸ್ಕೊಂಡ್ರು ನಮ್ಮ ಟೀಮ್ ಇಂಡಿಯಾ ಅಂತ ಹೇಳೋಕೆ ಎರಡು ಮಾತು ಸಾಲಲ್ಲ. ನಮ್ಮ ಕನ್ನಡಿಗ KL Rahul ಅವರ ಆಟ ಅಂತೂ ಅದ್ಭುತ, ಅಮೋಘವಾಗಿತ್ತು. 50 ಹೊಡೆಯೋಕ್ಕಂತೂ ಆಗಲಿಲ್ಲ, ಬಟ್ 44 ಸಮಥಿಂಗ್ ಏನೋ ಬಾರಿಸಿ KL Rahul ಗೆಲುವಿನ ದಡವನ್ನು ಮುಟ್ಟಿಸಿದ್ರು ನಮ್ಮ ಟೀಮ್ ಇಂಡಿಯಾವನ್ನು. ಇನ್ನು ಮೊದಲು ಬ್ಯಾಟ್ ಮಾಡಿದ ನ್ಯೂಜಿಲೆಂಡ್ ಕೇವಲ 251 ರನ್ಗಳ ಟಾರ್ಗೆಟನ್ನು ನೀಡಿತ್ತು. ಈ ಒಂದು ಟಾರ್ಗೆಟನ್ನು ಚೇಸ್ ಮಾಡಿದಂಥ ನಮ್ಮ ಭಾರತ ತಂಡ ಸ್ಟಾರ್ಟಿಂಗ್ ಪವರ್ ಪ್ಲೇಯಲ್ಲೇ ಒಳ್ಳೆ ಸೆಟ್ ಮಾಡಿಕೊಟ್ಟು ಹೋಗ್ಬಿಟ್ರು. ಶುಭ್ಮನ್ ಗಿಲ್ ಆಗಿರಬಹುದು, ರೋಹಿತ್ ಶರ್ಮಾ ಆಗಿರ್ಬೋದು, ಅವರ ಒಂದು ಅಮೋಘ ಪ್ರದರ್ಶನ ಏನಿತ್ತು, ಪಾರ್ಟ್ನರ್ಶಿಪ್ ಚೆನ್ನಾಗಿ ಆಟ ಆಡಿದರು.
ಗೆಲುವಿನ ದಡಕ್ಕೆ ಒಂದು ಫಿಕ್ಸ್ ಅಂತಾನೆ ಒನ್ ಸೈಡ್ ಮ್ಯಾಚ್ ಆಗಿಬಿಟ್ಟಿತ್ತು ನಿನ್ನೆ ಆ್ಯಕ್ಚುಲಿ ಹೇಳಬೇಕಾದ್ರೆ.
ಅಂದ್ರೆ ಮೂರನೇ ಬಾರಿಗೆ ಚಾಂಪಿಯನ್ ಟ್ರೋಫಿಯನ್ನ ಗೆದ್ದಿರುವಂತಹ ಏಕೈಕ ತಂಡ ನಮ್ಮ ಭಾರತ ಆಗಿದೆ. ಈ ಹಿಂದೆ ಸೌರವ್ ಗಂಗೂಲಿ, ಧೋನಿ ನೇತೃತ್ವದಲ್ಲಿ ಭಾರತ ಚಾಂಪಿಯನ್ಸ್ ಟ್ರೋಫಿಯನ್ನ ಗೆದ್ದಿತ್ತು. ಇದೀಗ ರೋಹಿತ್ ಶರ್ಮಾ ನೇತೃತ್ವದ ಭಾರತ ಚಾಂಪಿಯನ್ ಆಗಿದೆ. ಇದಕ್ಕೆ ಒಂದ್ ಕಡೆ ಅಭಿಮಾನಿಗಳು ಹರ್ಷವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ, ಮತ್ತೊಂದು ಕಡೆ ನರೇಂದ್ರ ಮೋದಿ ಅವರು ಕೂಡ ಶುಭಾಶಯವನ್ನ ಕೋರಿದ್ದಾರೆ, ಸಿಎಂ ಸಿದ್ದರಾಮಯ್ಯನವರು ಕೂಡ ಶುಭಾಶಯನ ಕೋರಿದ್ದಾರೆ, ಗಣ್ಯಾತಿ ಗಣ್ಯರು ಕೂಡ all the best for team India ಅಂತ ಕೂಡ ಹೇಳಿತ್ತು. ಅಂದ್ರೆ ನಾವು ಕೂಡ ನಿನ್ನೆ ಸುದ್ದಿ ಮಾಡಿದ್ವಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಟಾಸ್ ಗೆದ್ದಂತಹ ಸಂದರ್ಭದಲ್ಲಿ ನ್ಯೂಜಿಲೆಂಡ್ ಬ್ಯಾಟಿಂಗ್ ಅನ್ನ ಆಯ್ಕೆ ಮಾಡಿಕೊಳ್ತು. ಆಗ ಪ್ರತಿ ಬಾರಿ ಈ ಒಂದು ಮ್ಯಾಚ್ ಅಲ್ಲಿ ಏನಿದೆ, ಪ್ರತಿ ಬಾರಿ ನಡೆದಂತಹ ಮ್ಯಾಚ್ ಎಲ್ಲಾ ಮ್ಯಾಚ್ಗಳಲ್ಲೂ ಕೂಡ ಒಂದ್ ಕಡೆ ಟಾಸ್ ಅನ್ನ ಸೋತಿತ್ತು ನಮ್ಮ ಭಾರತ. ಬಟ್ ಆದ್ರೆ ಎಲ್ಲಾ ಮ್ಯಾಚ್ಗಳನ್ನ ಜಯವಾಗಿಸಿದ್ದು ನಮ್ಮ ಭಾರತ, ಜಯವನ್ನ ಕಂಡಿದ್ದು ನಮ್ಮ ಭಾರತ. ಸೊ ಹಾಗಾಗಿ
ಒಂದು ಕಡೆ ಲೀಗ್ ಹಂತದಲ್ಲೂ ಕೂಡ ಒಂದು ಸೋಲು ಅನುಭವಿಸಲಿಲ್ಲ, ಸೆಮಿಫೈನಲಲ್ಲೂ ಕೂಡ ಆಸ್ಟ್ರೇಲಿಯಾವನ್ನ ಬಗ್ಬಡಿದ್ರು.
ಹೌದು
ಈಗ ನ್ಯೂಜಿಲೆಂಡ್ನ 2 ಬಾರಿ ಸೋಲಿಸಿದ್ರು, ಒಂದು ಲೀಗ್ ಹಂತದಲ್ಲಿ, ಒಂದು ಫೈನಲ್ನಲ್ಲಿ. ನಿನ್ನೆ ನಮ್ಮ ಬೌಲರ್ಸ್ ಅಂತೂ ಅಬ್ಬಾ ಏನು ಹಾಕಿದ್ರು ವರುಣ್ ಚಕ್ರವರ್ತಿ ಬೌಲಿಂಗ್ ಅಂದರೆ ಅದು ನಿನ್ನೆ ಕಮಾಲ್ ಮಾಡಿದ್ರಂತಾನೆ ಹೇಳ್ಬೋದು ದುಬೈಯಲ್ಲಿ ನಮ್ಮ ಟೀಮ್ ಇಂಡಿಯಾ. ಇನ್ನು ಭಾರತವೇ ಚಾಂಪಿಯನ್ಸ್ ಟ್ರೋಫಿಯ ಕಿಂಗ್ ಅಂತಾನೆ ಹೇಳ್ಬೋದು. ನ್ಯೂಜಿಲೆಂಡ್ ವಿರುದ್ಧ ಗೆದ್ದು ಬೀಗಿದ ರೋಹಿತ್ ಟೀಮ್, ಕನ್ನಡಿಗನ ಕಮಾಲ್ಸ್ ಫ್ಯಾನ್ಸ್ ಸೆಲೆಬ್ರೇಷನ್ ಅಂತಾನೆ ಹೇಳ್ಬೋದು.
ಹೇಳ್ಬೋದಲ್ಲ. ಅಂದ್ರೆ ಪ್ರತಿಯೊಬ್ಬರೂ ಕೂಡ ಶುಭಾಶಯವನ್ನ ಕೋರಿದ್ರು. ಅದೇ ರೀತಿಯಾಗಿ ದೇವಸ್ಥಾನಗಳಲ್ಲಿ ಪೂಜೆಯನ್ನ ಕೂಡ ಮಾಡಿಸಿದ್ರು. ಶತಾಯಗತಾಯವಾಗಿ ಈ ಬಾರಿ ನಮ್ಮ ಭಾರತ ಗೆಲ್ಲಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅಭಿಮಾನಿಗಳು ಕೂಡ ಒಂದ್ ಕಡೆ ಚೇರ್ ಅಪ್ ಮಾಡಿದ್ರು ನಮ್ಮ ಇಂಡಿಯಾದವರನ್ನ. ಅದರಂತೆಯೇ ನಮ್ಮ ಇಂಡಿಯಾ ನ್ಯೂಜಿಲೆಂಡ್ ವಿರುದ್ಧ ಭರ್ಜರಿ ಬ್ಯಾಟಿಂಗ್ ಮಾಡಿ ಬೌಲಿಂಗ್ ಮಾಡಿ ಗೆದ್ದು ಬೀಗಿದೆ. ಒಂದ್ ಕಡೆ ಆ ಒಂದು ವೈಟ್ ಜೆರ್ಸಿ ಅಂತ ನಾವೇನ್ ಹೇಳ್ತೀವಿ, ವೈಟ್ ಬ್ಲೇಸರ್ ಅಂತ ನಾವೇನ್ ಕರಿತೀವಿ, ಹಲವಾರು ಹೆಸರುಗಳಿಂದ ಅದನ್ನ ಕರಿಬಹುದು. ಆ ಒಂದು ವೈಟ್ ಜಾಕೆಟ್ ಧರಿಸೋದಿದೆಯಲ್ಲ, ಅದು ಗೆದ್ರೆ ಮಾತ್ರ ಸಿಗುವಂತಹ ಆ ಒಂದು ಜಾಕೆಟ್ ಇದೆಯಲ್ಲ, ಅದು ನಿಜಕ್ಕೂ ಒಂದ್ ಕಡೆ ಪ್ರೌಡ್ ಮೂಮೆಂಟ್ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಅದನ್ನ ವಿಶೇಷವಾದಂತಹ ಉಣ್ಣೆಯಿಂದ ತಯಾರಿಸಿದಂತಹ ಆ ಒಂದು ಬ್ರೇಸ್ಲೆಟ್, ಸಾರಿ ಜಾಕೆಟ್ ಅಂತ ನಾವೇನ್ ಕರಿತೀವಿ ಅದಕ್ಕೆ, ಅಥವಾ ಬ್ಲೇಸರ್ ಅಂತ ನಾವೇನ್ ಕರಿತೀವಿ ಅದು. ಸೊ ಅದರಲ್ಲಿ ಚಿನ್ನದ ಎಳೆಯನ್ನು ಕೂಡ, ಅಂದ್ರೆ ಲೈಟ್ ಆಗಿ ಚಿನ್ನದ ಎಳೆಯನ್ನ ಕೂಡ ಅದನ್ನ ಬಳಕೆ ಮಾಡಿಕೊಂಡು ತಯಾರಿ ಮಾಡಿರುವಂತಹ ಆ ಒಂದು ಬ್ಲೇಸರ್ ನಿಜಕ್ಕೂ ಒಂದ್ ಕಡೆ ಖುಷಿಯನ್ನ ಕೊಡ್ತು.
ಲೈಟಾಗಿ ಆ ಒಂದು ಚಾಂಪಿಯನ್ಸ್ ಅಂತ ಏನು ಬರ್ದಿದಾರಲ್ಲ ಅಲ್ಲಿ
ಭಾರತ ಗೆದ್ದು ಬೀಗಿದೆ. ಲಿಟ್ರಲಿ ಪ್ರತಿಯೊಬ್ರು ಕೂಡ ಶುಭಾಶಯವನ್ನ ಕೋರ್ತಾ ಇದ್ದಾರೆ.
ಲಿಟ್ರಲಿ ಹೇಳಿದಾಗ ನಮ್ಗೆ ಈಗೂ ಕೂದಲು ಎದ್ದು ನಿಲ್ತಾ ಇದೆ ಬಾಡಿಯಲ್ಲಿ ಆ ಒಂದು ಸಂಭ್ರಮ ನೋಡ್ತಾ ಇದ್ರೆ.
ಹೌದು.
ನಿನ್ನೆ ಚಿಕ್ಕ ಮಕ್ಕಳಾಗಿ ಡ್ಯಾನ್ಸ್ ಮಾಡಿದ್ದಾರೆ ಸುನಿಲ್ ಗವಾಸ್ಕರ್ ಅವರು ಗ್ರೌಂಡಲ್ಲಿ, ಯಾವ ರೀತಿ ಡ್ಯಾನ್ಸ್ ಮಾಡೋದು ನೀವು ನೋಡ್ಬೋದು.